Hi, good morning, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ, ಇವತ್ತು ಏನಪ್ಪ ವಿಶೇಷ ಅಂದರೆ, ತುಂಬ ಬೇಗ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ because ಅಮ್ಮ ಮಲಗಿದ್ದಾರೆ, ಇನ್ನು ಎದ್ದಿಲ್ಲ. ಊರಿಗೆ ಹೋಗ್ಬೇಕು ನಾವು. ಹ್ಮ್, ಎದ್ದೇಳಿಸ್ಬೇಕು. ನಾಲ್ಕೂವರೆ ಎಲ್ಲ ಆಗಿದೆ. ಬೇಗ ಹೋಗಬೇಕು ಅಂತ ಹೇಳಿದೆ, ಬಟ್ ಅಮ್ಮ ಎದ್ದಿಲ್ಲ. ನಾನೀಗ ಸದ್ಯಕ್ಕೆ ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ದನ್ನೇ ಲಾಗಲ್ಲಿ ನಾನು ಹೇಳೇ ಇಲ್ಲ, ನಾನು KUDLIGIಗೆ ಹೋಗಬೇಕು because ಗೃಹ ಪ್ರವೇಶ ಇದೆ. ನೋಡಿರ್ತೀರ ನೀವೆಲ್ಲ. ನನ್ನ ಮೊನ್ನೆ ನಾನು ಕಾರ್ಡ್ ಹಾಕಿದ್ದೆ, ಪೋಸ್ಟ್ ಮಾಡಿದ್ದೆ. ಆ್ಯಂಡ್ ಎಸ್, ನಾನೀಗ ಬ್ಲ್ಯಾಕ್ ಕಾಫಿ ಕುಡಿದ್ಬಿಟ್ಟು ಅಮ್ಮನ ಎದ್ದೇಳಿಸಿ ಪಟ್ಪಟ ಅಂತ ಬ್ಯಾಗೆಲ್ಲ ತಗೊಂಡು ಊರಿಗೆ ಹೋಗಬೇಕು. ಆ್ಯಂಡ್ ನೆಕ್ಸ್ಟ್ ನಾಲ್ಕು ಐದು ದಿನ ಆಗ್ಬೋದು ಅನಿಸುತ್ತೆ. ಹ್ಞೂ ನೆಕ್ಸ್ಟ್ ನಾಲ್ಕೈದು ದಿನ ನಮ್ಮದು family vlogs and full fun entertaining vlogs ಬರುತ್ತೆ. ಆ್ಯಂಡ್ ಕಾಯ್ತಾ ಇರಿ. ಆ್ಯಂಡ್ ಅಷ್ಟೇ, ಮ್, ಮಜಾ ಮಾಡಿ ಆ್ಯಂಡ್ ಹ್ಯಾಪಿ ವೀಕೆಂಡ್. ಬ್ಯಾಗೆಲ್ಲ ಹೊರಗಿಟ್ಟು ರೆಡಿಯಾಗಿ ಮತ್ತೆ ಹೊರಗಡೆ ಬಂದು ನನ್ನ ಅಮ್ಮನ ಕಾಯ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಆ್ಯಂಡ್ ಬಸ್ಸು ಐತಿ ಆಯಿತಾ? ಓ, ಏನೋ ಸತ್ತೋಗಿದೆ. ಶಿ ಪಾಪ. ಆ, ಏನದು ಬಸ್ ಐತಿ, ಮಿಸ್ ಆದರೆ ಮತ್ತೆ ಕಾಯಬೇಕು. ನಮ್ಮಮ್ಮನಿಂದನೇ ಪ್ರತಿ ಸಲ ಲೇಟ್ ಆಗುತ್ತೆ. ಓಕೆ, ನಾನು ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಆ್ಯಂಡ್ ಏನು ಅಂತ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅರ್ಲಿ ಮಾರ್ನಿಂಗ್ ಸೆಲ್ಫಿ ತಗೋತಾರೆ. ಬಸ್ಸಲ್ಲಿ ಯಾರೂ ಇಲ್ಲ. ಖಾಲಿ. ಬಸ್ ಸ್ಟ್ಯಾಂಡಿಗೆ ಹೋಗಲಿಲ್ಲ ನಾವು, ಸರ್ಕಲಿಗೆ ಬಂದ್ಬಿಟ್ಟು ಬಸ್ ಬಂದ್ಬಿಡ್ತು. ಫುಲ್ ಖುಷಿ, ಡೈರೆಕ್ಟ್ KUDLIGI bus. Hi my mummy, good morning. Very good. ಅವನಿನ್ನು luggage ಇಡ್ತಾನೆ.
Spotify unlocked. I've lately been on a self.
ಯಾವ ಕಾರಲ್ಲಿ? ಪಲಾವ್.
ಸ್ನಾನ ಮಾಡಿಲ್ಲ.
Mobile mobile mobile.
ಅಲ್ಲಿ ಖಾಲಿ.
ತಟ್ಟೆ ಖಾಲಿ.
ಪಡ್ಡು ಪಡ್ಡು ಕಾಯ್ತದೆ.
ಕೈಯಲ್ಲಿ ಹೆಂಗ್ ಕಾಲ್
ಪಡ್ಡು ತಿನ್ನಕ್ಕಾಯ್ತಾ ಇದೆ ನಾನು. ಈಗ ಬೆಳ್ಳುಳ್ಳಿ ಸುಲಿತಾ ಇದ್ದೀವಿ, ಪುಡಿಗಳು ಮತ್ತು ಚಟ್ನಿ. ಆಂಟಿ ಇಲ್ಲಿ ತರಕಾರಿ ತೆಗಿತಾ ಇದ್ದಾರೆ. ಒಳ್ಳೆ ಚೆನ್ನಾಗಿ ಟಿಫನ್ ಕೊಟ್ಟರು ಆಂಟಿ, ತಿಂದೆ. ಈಗ ತಿಂದಿರೋದಕ್ಕೆ ನಿದ್ದೆ ಬರ್ತೈತಿ, ಬಟ್ ನಮ್ಮಮ್ಮ ಬಿಡದೆ ಬೆಳ್ಳುಳ್ಳಿ ಸುಲಿ ಬೆಳ್ಳುಳ್ಳಿ ಸುಲಿ ಅಂತ ಹೇಳ್ತಾ ಇದ್ದಾರೆ. ಬೆಳ್ಳುಳ್ಳಿ ಸುಲಿತಾ ಇದ್ದೀವಿ ನೋಡಿ. ಗುರಾಳು ಹುರ್ದೆ, ನೆಕ್ಸ್ಟು ಶೇಂಗಾ ಹುರ್ದೆ, ಇದು ಮತ್ತೆ ಬಂದಿದ್ದಿಷ್ಟು ಸುಲಿತಾ ಇದ್ದೀನಿ. ಪ್ಲೀಸ್ ಮೆಸ್ ಆಗಿದೆ, ಇಗ್ನೋರ್. ಮೊಬೈಲ್ ನೋಡ್ಕೊಂಡು ಕುಂತಾಳೆ ನಮ್ಮಮ್ಮ. ನಾನು ಆಂಟಿ ಇಬ್ಬರು ಕೆಲಸ ಮಾಡ್ತೀವಿ. ರೀಲ್ಸ್ ನೋಡಕತ್ತಾಳೆ ನಮ್ಮವ್ವ. ಕರ್ದಂಟು ತಿಂತಾ ಇದ್ದೀನಿ. ಬೇಡ ಅಂಟ್ ಸಾಕು, ನಮ್ಮಮ್ಮಿ ಕರ್ದಂಟು ತಿಂತಾಳೆ. ಇಬ್ಬರು ಸಿಸ್ಟರ್ಸ್ ಇಲ್ಲಿ ಫ್ರೆಶ್ ಶೇಂಗಾ ಪುಡಿ ಹಾಗೆ ಮತ್ತೇನು
ಬೆಳ್ಳುಳ್ಳಿ ಪುಡಿ, ಒಣಕಾಯಿ ಚಟ್ನಿ.
ಬೆಳ್ಳುಳ್ಳಿ ಪುಡಿ, ಒಣಕಾಯಿ ಚಟ್ನಿ ಮಾಡ್ತಾ ಇದ್ದಾರೆ.
ಎಸ್.
ಹಬ್ಬದ ಸಡಗರ ಸಡಗರ. ನಾನೀಗ ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ತೀನಿ.
ಪಾರ್ಲರ್ ಹೋಗ.
ಯಾವ್ದೊಂದು ಫ್ರೆಶ್ ಪುಟ್ಟಾಗ ಚೆನ್ನಾಗಿದೆ.
ಹ್ಞೂನಮ್ಮ, ಇವತ್ತಂತೂ ಭಾರಿ ರುಚಿ ಇರ್ತೈತೆ.
ಸಿಡಿದು ಬಿಡು. ಮೈ ಪ್ಯಾರಿ ಬ್ಲ್ಯಾಕ್ ಕಾಫಿ. ಕೂಡ್ಲಿಗಿಲ್ಲಿದ್ದು ಮನೆನೇ ಗೊತ್ತಿಲ್ಲ ನಮ್ಮ ಅಕ್ಕಂಗೆ. ಫಾರ್ ನೋಡಿ ಇಲ್ಲಿ ಧೂಳೆಲ್ಲ ಎಬ್ಸ್ಕೊಂಡು ಹೋಗ್ತಾನೆ
ಅಂದಿದ್ರು.
ಇಲ್ಲಿ.
ಕೆಳಗೆ ಇರೋದು.
ಹ್ಮ್ ಕೆಳಗೆ
ನಮ್ಮ ಮ್ಯಾಗ ಅನ್ಕಣೆ.
ಹೋಗು. ಕೂಡ್ಲಿಗಿಲ್ಲಿದ್ದು ಮನೆಗೆ ಬರ್ದೆ ಇವತ್ತು ಬರ್ತದ.
ಅಯ್ಯೋ, ಈಕಿನು ತವ್ರ ಮನೆ ಕರೀಲಾರ್ದ ಹಂಗೆ ಬಂದ್ಬಿಡಕ್ಕೆ ನಾವು KUDLIGI ಇದ್ದು ಬಂದಿಲ್ಲ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ.
ಹೌದ್ ಬಿಡು, ಕರೆಕ್ಟ್.
ಬ್ಲ್ಯಾಕ್ ಕಾಫಿ ಹೆಂಗೈತಿ?
ಅಲ್ಲೋ.
ಜಿಂದಾಲ ಬರ್ತಾರಂತ ಅಂದ್ರೆ ಅವತ್ತೇ ಬಂದು ಅವತ್ತೇ.
ಸುಮ್ಮನೆ ಹೇಳ್ಬೇಡ.
Okay okay.
ನಾನು ದರ್ಶನ್ ಹಡಗಲಿ ಅವರು, say hi to my vlog.
Hi.
ಒಂದು ರೈಡ್ ಹೋಗ್ತಾ ಇದ್ದೀವಿ. ಈ ಮನೆಯಿಂದ ಆ ಮನೆಗೆ ಒಂದು ಮುನ್ನೂರು ಮೀಟರ್ ದೂರ ಇಲ್ಲ, ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಮುನ್ನೂರ ನೂರೈವತ್ತು ಮೀಟರ್ ಇಲ್ಲ.
ನೂ ನೂರೈವತ್ತು ಮೀಟರ್ ಇಲ್ಲ ಅಷ್ಟೇ. ಗೈಸ್, ಮನೆ. ಓ, ನನ್ನ ಮೊಬೈಲ್. ಲಂಚ್ ಬ್ರೇಕ್
ಹ್ಞೂ, ಇಲ್ಲ, ರೆಕಾರ್ಡ್ ಏಯ್ಟಿ ಫೋರ್ ಅಷ್ಟೇ.
ಅಷ್ಟೇ. ಚೆನ್ನಾಗಿ ತೋರಿಸಿ, ನಂಗೆ ಲಿಂಕ್ ಕಳ್ಸು.
ಹ್ಮ್.
ನಾನು
ಚೆನ್ನಾಗೈತಿ.
ಬೇಡ.
ನಾನು ನಮ್ಮ
ಅವನು ಎದ್ದು
ಪೂಜೆ ಮಾಡಕ್ಕೆ ಅವನ್ ಎಕ್ಸಾಮ್ ಎಕ್ಸಾಮ್ ಇತ್ತು ಅಂದ್ರೆ ಅವತ್ತು ಅವ್ನು ಪೂಜೆ ಮಾಡ್ಲೇಬೇಕು.
ಹ್ಞೂ ಬೇಗ ಎದ್ದೇಳ್ತಿದ್ದ ಅವನು.
ನಾನಲ್ಲ ನಾನಲ್ಲ ನಮ್ಮ ಅಣ್ಣ.
ಫುಲ್ ಬೇಗ ಎದ್ದು ಸ್ನಾನ ಮಾಡಿ ಕಸ ಅನ್ ಅಂದಿಲ್ಲ ಅಂದ್ರೆ ಬೈಕ್ ಅಂತ.
ಹ್ಞೂ, ಕಸ ಒಂದಿರೋ
ಕಸ ಅಂದಿಲ್ಲ.
ನಮ್ಮ ಅಣ್ಣ ನಮ್ಮ ಅಣ್ಣ ನಾನಲ್ಲ ಅಣ್ಣಂಗೆ.
ಅಂತ ಅಂದು ಹ್ಮ್ ಅಂದು ಎದ್ದು ಪೂಜೆ ಮಾಡ್ತಾ ಇದ್ದೆ ಇಲ್ಲಿ.
ತಗೋ ವರ್ಷ.
ಇಂಜಿನಿಯರಿಂಗ್ ಸ್ಟೂಡೆಂಟ್ ಫ್ಲೆಕ್ಸ್ ಅವಳು ಕೊಡೋ ಚಾಕ್ಲೇಟ್ನ ಅವಳಿಗೆ.
ನಮ್ಮ ತಂಗಿಗೆ ನಾನು ಕೊಡಿಸಿದ್ದೀನಿ. ನಮ್ಮ ತಂಗಿಗೆ ನಾನು ಕೊಟ್ಟೆ ಚಾಕ್ಲೇಟ್. ಈಗ ಅವಳು ಇದೇ ಕೊಟ್ಟಿದ್ದು ನಾನು ನಮ್ಮ ತಂಗಿಗೆ.
ಹೌದು ಹೌದು, ಪಾಪ ಅವಳು ಚಾಕ್ಲೇಟ್ನ ಕಿತ್ಕೊಂಡು ತಿಂತದ ನೀನು ಲೋಫರ್.
Dairy dai dairy milk silk ಮೌಸಿ
ಮೊ
ಮೌಸಿ ಅಲ್ಲಲ್ಲ.
ಮೌಸಿ
ಮೂಸ್ಕೋ ಬೇಡ ವರ್ಷಿ, ನೋ.
ತಗೋ ಒಂದ್ ಪೀಸ್.
ನಾನೀಗ
ಡಯಟ್ ಅಮ್ಮ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್.
ಡಯಟ್ ಇಂಟರ್ ಏನದು?
ಏನಿಲ್ಲ, ಬ್ಲ್ಯಾಕ್ ಕಾಫಿ ಕುಡ್ದೆ ಈಗ ನಾನು.
ಓ
ಅಲ್ಲ, ಏನೋ ಏನು ಅದು ಹೇಳ.
ಇಂಚ thank you Varshi.
ಹೇಳ.
ನಾನೀಗ ಇದೊಂದು ಪೀಸ್ ತಿಂತಾರೆ, ಅವರು ಹೊರಟಿದ್ದಾರೆ.
ಅವರಾ?
ನಾವು ರೆಕಾರ್ಡ್ ಇಲ್ಲ ಬಿಟ್ಟಿಲ್ಲ.
ಚೆನ್ನಾಗಿದೆ, ತೊಗೊಂಡು ಹೋಗ್ಬೇಕಾ ಈಗ?
ಹಾ.
ಐದು ಆ್ಯಂಡ್ ಒಂದು ಚಟ್ನಿ, ಎರಡು ಮೂರು ನಾಲ್ಕು ಪುಡಿ ನೋಡಿ. ಈಗ ಕಡಲೆ ಪುಡಿ, ಶೇಂಗಾ ಪುಡಿ, ಗುರಾಳ್ ಪುಡಿ, ಬೆಳ್ಳುಳ್ಳಿ ಪುಡಿ ಆ್ಯಂಡ್ ಒಣಕಾಯಿ ಚಟ್ನಿನ ಇಬ್ಬರು ಸಿಸ್ಟರ್ಸ್ ಕುತ್ಕೊಂಡು ಮಾಡಿದ್ರು.
ಎಲ್ಲ ಪುಡಿ ಪುಡಿ.
ನಾನೇನು ಮಾಡಿದೆ ಹೇಳಿ ಎಚ್ ಡಿ? ಒಂದು ಕೆ ಜಿ ಬೆಳ್ಳುಳ್ಳಿ, ಒಂದು
ಓ, ಮದುವೆ ಮಾಡ್ಯಾಳ ಬೆಳ್ಳುಳ್ಳಿ ಮಟನ್.
ಅರ್ಧ ಕೆ ಜಿ ಬೆಳ್ಳುಳ್ಳಿ ಕೊಟ್ಟಿದ್ರು. ಕುತ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡಿದೆ ನಾನು. ಅಷ್ಟ ನಾನು ಹಿಂಗೆ ಅಳಿಲ್ ಸೇವೆ ಆದರೂ ಮಾಡ್ದಾ ಇಲ್ಲ ಮಮ್ಮಿ ಹೇಳು?
ಅಮ್ಮ, ನನ್ನ ಬೆಲ್ಟ್ ಎಲ್ಲಿ?
ಏ, ಮಾಡಿದ್ರು.
ಅದು ಇಂಪಾರ್ಟೆಂಟ್, ಅಳಿಲ್ ಸೇವೆ ಇಂಪಾರ್ಟೆಂಟ್.
ಜಾಸ್ತಿನೇ ಮಾಡೋಣ. ಕಸ ಕಸ ಎಲ್ಲ
ಹನುಮಂತನಿಗೆ ಸೇತುವೆ ಕಟ್ಟಕ್ಕೆ ಅಳಿಲು ಎಷ್ಟು ಕಲ್ಲಾಗ್ತು, ಆ ರೀತಿ ನಿಮ್ಮಿಬ್ರಿಗೆ ನಾನು ಬೆಳ್ಳುಳ್ಳಿ ಸುಲ್ಕೊಟ್ಟೆ. ಆ ಬೆಳ್ಳುಳ್ಳಿ ಇದಕ್ಕೆ ನಿಮ್ಮಿಬ್ರಿಗೆ ಪುಡಿಗಳಾಯ್ತು, ತಿಳ್ಕೊಳ್ರಿ ಇಬ್ರು. ಈಗ ಆ ಪುಡಿನ ಆಂಟಿ ತುಂಬಿಡ್ತಾರೆ. ಡಬ್ಬಿಲಿ ತುಂಬಿ ಇಡುವಂಥ ಸಮಯ.
ಜಾಸ್ತಿ ಇದನ್ನ ಹಚ್ಬಾರ್ದಂತ ಅವನ್ನ ಹೇಳ್ದ.
ಏನು ಕುಂಕುಮ ಹಚ್ಬಾರ್ದ?
ಅಲ್ಲ, ವಿಭೂತಿ ಗಿಭೂತಿ ಹಸಿ ಬಟ್ಟೆಯಿಂದ ಒರೆಸೋದು ಅದೇನೋ ಎಂಥದ್ದು ನಮ್ಮ ಮನ್ಯಾಗ ನೀವು ತಗೊಂಡಿವಲ್ಲ ಅದೇ ಟೈಪ್ ಇರ್ಬೇಕು ಅನ್ನಿಸ್ತೈತಮ್ಮ.
ಹೌದ್ರಾ?
ಸ್ವಲ್ಪ ದೊಡ್ಡದೇ ಸ್ವಲ್ಪ ಏನೋ ಡಿಸೈನ್ ಚೇಂಜ್.
ಹಾಂ, ಅದೇನಾಗಿಲ್ಲ. ಅದು ನಾವು ಜನವರಿಯಾಗ ಹೋಗಿದ್ವಿ ನೋಡ್ರಿ, ಅವಾಗ ನಾನು ಬಂದಿದ್ದೆ.
ಹ್ಞೂ,
ಈ ಅವಾಗ ತೊಗೊಂಡಿದ್ದೆ ನೆನಪೈತ್ರಾ?
ಅದೇ ಅದೇ ನಮ್ಮ ಆ್ಯನಿವರ್ಸರಿ.
ಗಂಗಾವತಿ. ಹಾಂ, ಆ್ಯನಿವರ್ಸರಿಯಾಗ ಸ್ವಲ್ಪ ದಿನಕ್ಕೆ ಹೋಗಿದ್ವಿ.
ಹ್ಞೂ ಹ್ಞೂ ಹೋಗಿದ್ವಲ್ಲ. ಹ್ಞೂ ಹ್ಞೂ ಇದು ಟಾಣಿ ಪುಡಿ, ಕಡಲೆ ಪುಡಿ.
ಹಾಂ, ಕಡಲೆ, ಹ್ಞೂ, ಹುರ್ಗಡ್ಲೆ ಪುಡಿ.
ಇದನ್ನು ಉಪ್ಪಿಟ್ಟಿಗೆ, ಮಂಡಕ್ಕಿ ಒಗ್ಗರಣೆಗೆ, ಅವಲಕ್ಕಿ ಒಗ್ಗರಣೆಗೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಉಪ್ಪಿಟ್ಟು ಹಾಕೊಂಡು ಮೊಸರು ಇದನ್ನ ಹಾಕೊಂಡು ತಿಂದರೆ ಮಸ್ತ್ ಇರುತ್ತೆ.
ತಿಂದರೆ Heavy taste.
ಹ್ಞೂ
ಈ ಪುಡಿಗಳೆಲ್ಲ ನಮ್ಮ ಅಕ್ಕ ಭಾಳ ಚೆನ್ನಾಗಿ ಮಾಡ್ತಾಳೆ.
ಈ ಅಕ್ಕ ಏನು ಮಾಡಿಲ್ಲ ಇವಾಗ, ಇಲ್ಲಿ ರೀಲ್ಸ್ ನೋಡ್ಕೊಂಡು ಕುಂತ.
ಎಲ್ಲ ಅವಳೇ ದಿನಸು ದಿನಸೆಲ್ಲ ಅಕ್ಕ ಹಾಕ್ಕೊಟ್ಟಾಳ, ನಾನು ಮಿಕ್ಸಿಗೆ ಹಾಕೀನಿ. ಟೇಸ್ಟ್
ನಾನ್ ಬೆಳ್ಳುಳ್ಳಿ ತಂದು ಕೊಟ್ಟಿನಿ.
ಹೌದು,
ದರ್ಶನ್ ಅಡಗಲಿ ಬೆಳ್ಳುಳ್ಳಿ ತಂದು ಕೊಟ್ಟ, ದೀಕ್ಷಿತ್ ಅಡಗಲಿ ಒಣಮೆಣಸು, Suchithra Hadagali ಬೆಳ್ಳುಳ್ಳಿ ಸುಲ್ ಕೊಟ್ಟಿದ್ದಾಳೆ.
ಒಣಮೆಣ್ಸಿನ್ಕಾಯಿ ತಂದ್ಕೊಟ್ಟಾನ.
ಇದು ನೆಕ್ಸ್ಟ್, ಇದು ಮುಗೀತು.
ಇಲ್ಲಿ ಮೇನ್ ಪಾತ್ರಧಾರಿ ನಾನು. ನಾನು ತಂದು ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಿದ್ದೀನಿ?
ಈಗ ಎಲ್ಲಿಗೋ ಹೊಂಟ ನೀವು ನಾಗೆ? ಎಲ್ಲಿಗೆ ಹೊಂಟಿ?
ಅವ್ನು ಬಿಚ್ಚಿದೆ ಬಟ್ ಈಗ ಹಿಂಗ ನೋಡ.
ಅಲ್ಲಿ ಗಣೇಶನ್ ಗುಡಿಲಿ ಪ್ರಸಾದ ಕೊಡಕ್ ಅಂತಾರೆ.
ಪ್ರ ಬಿಟ್ಟಿ ಪ್ರಸಾದ ಸಿಕ್ಕಿಬಿಟ್ರೆ ಹೋಗ್ಬಿಡೋದೆ. ಮುಖ ಗೀಕ ತೊಳ್ಕೊಂಡು ಹೋಗಿ ಎಚ್ ಡಿ ದೇವಸ್ಥಾನಕ್ಕೆ ಹೊಂಟಿ. ಹೌದು, ಗಿಡ್ಡನ್ ಶರ್ಟ್ ಹಾಕೊಂಡು ಹೊಂಟ್ಬಿಟ್ಟ.
ಗಾಡ್ ಪ್ಲಾನ್.
ಗಿಡ್ಡನ್ ಬಟ್ಟಿ ನೋಡಿದ್ಯಾ?
ತೋರ್ಸ್ಬಾರ.
ಮಸ್ತ್ ಅದ ದರ್ಶು. ಶೇಂಗಾ ಪುಡಿ ಇದನ್ನ ಕಟಗಳು ರೊಟ್ಟಿಗೆ ಮೊಸರು ಶೇಂಗಾ ಪುಡಿ ಹಾಕ್ಕೊಂಡು ಊಟ ಮಾಡಿದರೆ
ಇದು ಟೈಮ್ ಆಯ್ತು ನಮಗೆ. ಹೋಗ್ ಬಂದ್ಮೇಲೆ ತೋರಿಸ್ತ್ಯಾ? ಹ್ಮ್.
ಹಾ ಓ ಬಾ.
ತುಂಬ ರುಚಿ. ಅನ್ನ ತುಪ್ಪ ಶೇಂಗಾ ಪುಡಿ ಉಂಡ್ಬಿಟ್ರಂತೂ ಇನ್ನೂ ರುಚಿ. ನಾವು ನಾವು ಸಣ್ಣವರಿದ್ದಾಗ ಶನಿವಾರ ಅರ್ಲಿ
ಹೌದು. ಹಾ
ರೆಡಿ ಆದ್ರೆ ಬ್ರೋ?
ಮಾರ್ನಿಂಗು ಸ್ಕೂಲ್ಗೆ, ನಾವು ಗೌರ್ಮೆಂಟ್ ಸ್ಕೂಲಾಗ ಓದಿರೋದು,
ಹಾ
ಹೋಗು ಹೋಗು.
ನಮ್ಮೂರಿಂದ ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಸ್ಕೂಲಿಗೆ ಹೋಗ್ತಿದ್ವಿ.
ಹಾ
ರಾತ್ರಿ ಅನ್ನಕ್ಕೆ ಮೊಸರು ಈ ಶೇಂಗಾ ಪುಡಿ ಹಾಕ್ಕೊಂಡು ತಿಂದು ಸ್ಕೂಲಿಗೆ ಹೋಗ್ತಿದ್ವಿ.
ನಿಮ್ಮ ಅಣ್ಣ ಈಗಲೂ ನಂದೀಶ್ ಮಾಮ.
ನಮ್ಮಣ್ಣ ಈಗಲೂ ತಿಂತಾನೆ.
ಅಮ್ಮ, ನೀವು ಲಂಚ್ ಬಾಕ್ಸ್ ತಗೊಂಡು ಹೋಗ್ತಿದ್ರ ನಿಮ್ಮ ಸ್ಕೂಲಿಗೆ?
ನಮ್ಮ ಅಪ್ಪಾಜಿ ಒಂದು ರೂಪಾಯಿ ಕೊಟ್ಟಿರ್ತಿದ್ರು. ಆ ಒಂದು ರೂಪಾಯಿಗೆ ಒಂದು ಬಾಳೆಹಣ್ಣು ತೊಗೊಂಡು
ಹಾ
ಅಮ್ಮ,
ಅದನ್ನ ತಿಂದು ಸ್ಕೂಲ್ ಮುಗಿಸ್ಕೊಂಡು ಬರ್ತಿದ್ವಿ.
ಅಮ್ಮ,
ನಂದೀಶ್ ಮಾಮಗ
ಮತ್ತೆ ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಬರ್ತಿದ್ವಿ.
ಅಮ್ಮ, ಲಂಚ್ ಬಾಕ್ಸ್ ತಗೊಂಡು ಹೋಗ್ತಿದ್ರ ಸ್ಕೂಲಿಗೆ ನೀವು?
ಹಾಂ ಪುಟ್ಟ. ಹ್ಞೂ, ಇವು ಟಿಫಿನ್ ಕ್ಯಾರಿಯರು.
ನಿಮ್ಮಪ್ಪ ಲಂಚ್ ಬ್ಯಾಗ್ ಕೊಡಿಸ್ತಿದ್ದ ನಿಮಗೆ.
ಲಂಚ್ ಕೈಯಾಗ.
ಕೈ ಚೀಲ.
ಜುಗ್ ಜುಗ್ಗಿದ್ದವರಪ್ಪ ಮುಂಚೆನೆ.
ಇದು ಅನ್ನ, ತಂಗಳನ್ನ, ಮೊಸರು, ಈ ಪುಡಿ ಹಾಕೊಂಡು ತಿಂದ್ರೆ ಹ್ಮ್ ಮಸ್ತ್ ಇರ್ತೈತಿ.
ಮೊಸರು ಈ ಶೇಂಗಾ ಪುಡಿ ಹೆವಿ ಟೇಸ್ಟ್. ಎಲ್ಲರೂ ಟ್ರೈ ಮಾಡಿ ಬೇಕಂದ್ರೆ ಸೂಪರ್. ಇನ್ನು ಅನ್ನ ಹಾಲು ಕಡಲೆ ಪುಡಿ ಅದು ಅಂತೂ ಇನ್ನೂ ರುಚಿ.
ಹಾ
ಇದು ಎಲ್ರಿಗೂ ಫೇವ್ರೇಟ್, ಖಾರ ತಿನ್ನೋರಿಗೆ.
ಬೆಳ್ಳುಳ್ಳಿ ಪುಡಿ. ಹ್ಮ್ ಖಾರ ತಿನ್ನೋರಿಗೆ ಫುಲ್ ಫೇವ್ರೇಟ್.
ಇದಕ್ಕೆ ಒಣಮೆಣ್ಸಿನ್ಕಾಯಿನ ಹುರಿದು ಉಪ್ಪು, ಬೆಳ್ಳುಳ್ಳಿ, ಬೆಲ್ಲ, ಹುಣಸೆ ಹಣ್ಣು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಬೇಕು.
ಹ್ಮ್
ಇದನ್ನು
ಎಣ್ಣೆ ಒಳಗೆ ರೋಸ್ಟ್ ಮಾಡೋದು.
ಎಣ್ಣೆ ಒಳಗೆ ರೋಸ್ಟಾಗಿ ಹುರ್ಕೋಬೇಕು. ಈ ಥರ ತರಿ ತರಿಯಾಗಿ ಪೌಡ್ರ್ ಮಾಡಬೇಕು. ಇದಕ್ಕೆ
ಕಟಕ್ ರೊಟ್ಟಿ.
ಸ್ವಲ್ಪ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕ್ಕೊಂಡು ಚಪಾತಿ, ರೊಟ್ಟಿ, ದೋಸೆ, ಪೂರಿ,
ಹ್ಮ್ ಅನ್ನದ ಜೊತೆನೂ ಹ್ಮ್ ಈ ಪುಡಿ ಈ ಪುಡಿ ಈ ಪುಡಿ ಅನ್ನ ತುಪ್ಪ, ಬಿಸಿ ಬಿಸಿ ಅನ್ನ ತುಪ್ಪ ಕಲ್ಸ್ಕೊಂಡು ತಿಂದ್ಬಿಟ್ರೆ ಸ್ವರ್ಗ.
ಹೆವಿ ಟೇಸ್ಟ್, ತುಂಬ ರುಚಿ. ಈ ರೆಸಿಪಿ ಬೇಕಂದರೆ ಸುಚಿತ್ರ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವೆಲ್ಲ ಇನ್ನೊಂದ್ಸಲ ಇದನ್ನು ಪಿನ್ ಟು ಪಿನ್ ತೋರಿಸ್ತೀವಿ.
ರೆಸಿಪಿ ತೋರಿಸ್ಕೊಡ್ತೀವಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಇದು ಹುಚ್ಚೆಳ್ ಪುಡಿ, ಗುರಾಳ್ ಪುಡಿ, ನಮ್ಮ ಕಡೆ ಗುರಾಳ್ ಪುಡಿ ಅಂತೀವಿ.
ಹ್ಮ್
ಕೆಲವೊಂದು ಕಡೆ ಇನ್ನು ಹುಚ್ಚೆಳ್ ಪುಡಿ, ಬೆಂಗಳೂರು ಸೈಡ್ ಎಲ್ಲರೂ ಹುಚ್ಚೆಳ್ ಪುಡಿ ಅಂತಾರೆ ಇದಕ್ಕೆ.
ಹ್ಮ್
ಈಗ ಇದನ್ನು ಡಯಟ್ ರೆಸಿಪಿ ಅಂತ ಎಲ್ಲರೂ ಭಾಳ ತಿಂತಿದ್ದಾರೆ. ನಮಗೂ ಹ್ಞೂ ನಮಗೂ ಇದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ಡಯಟ್ ಅನ್ನೋದು.
ಹೌದಾ?
ಬಟ್ ಇದು ಮಾತ್ರ ಊಟಕ್ಕೆ ಬೇಕು.
ಬಟ್ ನಾವು ದಿನನಿತ್ಯ ಊಟದಾಗ ದಿನ ಬಳಸ್ತೀವಿ.
ಹೀರೆಕಾಯಿ ಪಲ್ಯ ಅಂತ ಮಾಡ್ತೀವಿ ನಾವು, ಎಣ್ಗಾಯಿ ಎಲ್ಲ ಬಳಸ್ತೀವಿ.
ಹ್ಮ್ ಈ ಗುರಾಳ ಪುಡಿ ಅಂತೂ ಇದ್ದೇ ಇರತ್ತೆ ನಮ್ಮ ಮನೇಲಿ.
ಇದು ಅಂತೂ ಭಾರಿ ರುಚಿ. ಇದು ಕೂಡ ತಂಗಳನ್ನ, ಮೊಸರು, ಗುರಾಳ್ ಪುಡಿ.
ಹ್ಮ್ ದರ್ಶು
ದರ್ಶು ಇದ್ದಾಗ ಹಾಲು ಕುಡಿಯೋದು ಬಿಡಿಸ್ಬೇಕಂತ ಬಾವೆಳ್ಳಿಲಿ ಬಿಟ್ಟಿದ್ದೆ.
ಹ್ಞೂ
ಈ ಪುಡಿ ಮೊಸರು ಅನ್ನ ತಿನ್ನೋದು ಕಲ್ತ್ಕೊಂಡು ಬಂದ್ಬಿಟ್ಟಿದ್ದ.
ಹಾಂ, ಬರೀ ಇದೆ.
ಬೇರೆ ಏನು ಹಾಕಿಸ್ಕೊಂತಿರ್ಲಿಲ್ಲ. ಗುರಳ್ ಪುಡಿ ಮೊಸರು ಅನ್ನ, ಅಮ್ಮ ಗುರಳ್ ಪುಡಿ ಮೊಸರು ಅನ್ನ ಅಂತ. ಇದು ಕೂಡ ರೊಟ್ಟಿ ಚಪಾತಿ ಎಲ್ಲದಕ್ಕೂ ರುಚಿ ಆಗುತ್ತೆ. ಚಪಾತಿಗೇನು ಟೇಸ್ಟ್ ಆಗಲ್ಲ, ರೊಟ್ಟಿಗೆ ಉದ್ಕ ಮುದ್ದೆ ಮಾಡಿದ್ರೆ ಕಂಪಲ್ಸರಿ ಬೇಕಿದು.
ರೊಟ್ಟಿ ಜೊತೆ ಚಲೋ ಆಗತ್ತೆ. ಹೌದು.
ಇದೆಲ್ಲ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೇಳಿ ಮಾಡಿಸಿದ ಪುಡಿ ಇದು. ಎಲ್ಲರ ಮನೆಯಲ್ಲೂ ಇರ್ತವೆ. ಇದು ಒಣಮೆಣಸಿನ್ಕಾಯಿ ಚಟ್ನಿ. ಇದು ಅಂತೂ ಉತ್ತರ ಕರ್ನಾಟಕದವರಿಗೆ ಅಮೃತ ಸಮಾನ. ಇದು ಅಮೃತ ಅಂದರೆ ತಪ್ಪಾಗಂಗಿಲ್ಲ.
ಅಮೃತ. ಹ್ಮ್,
ಇದು ಎಲ್ಲರ ಒಂದು ಟ್ರಿಪ್ ಹೊಂಡ್ತೀವಿ ಅಂದರೆ ನಾಲ್ಕೈದು ದಿವಸ ಫಿಕ್ಸ್.
ಇದಂತೂ ಫಿಕ್ಸ್,
ಇದನ್ನು ಇದನ್ನು ಮಾಡಿಕೊಂಡು ಹಾಳಾಗಲ್ಲ.
ಹಾಳೆ ಆಗಲ್ಲ.
ಇದು ಒಂಥರ ಪಲ್ಯ ಚಟ್ನಿ ಇನ್ಕ್ಲೂಡ್ ಎಲ್ಲ ರೀತಿನೂ ಆಗ್ತತಿ ಇದು.
ಹ್ಮ್, ಹೌದು.
ಇದಕ್ಕೊಂದು ಸ್ವಲ್ಪ ಒಳ್ಳೆಣ್ಣೆನ ಕಾಸ್ಕೊಂಡು ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಟ್ರಿಪ್ನಾಗೆ ಚಪಾತಿ, ಡ್ರೈ ಚಪಾತಿ,
ಹ್ಮ್ ಹ್ಮ್
ಕಟಗ್ಲು ರೊಟ್ಟಿ, ಒಳ್ಳೆ ಕಾಂಬಿನೇಷನ್.
ಮಸ್ತ್ ಇರ್ತೈತಿ.
ಕೈಯಾಗ ಒಣಕಾಯಿ ಚಟ್ನಿ ಚಪಾತಿಗೆ ಹಚ್ಕೊಂಡು ಸುತ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಕಾಂಬಿನೇಷನ್. ಮನೆಯಲ್ಲಿ ಫಂಕ್ಷನ್ ನಡೀತಾ ಇದೆ, ಗೆಸ್ಟ್ ಎಲ್ಲ ಬರ್ತದಾರ, ಎಲ್ರಿಗೂ ತಿನ್ನಕ್ಕಿರಲಿ ಅಂತ ಇಷ್ಟೊಂದು ಮಾಡ್ತಿದ್ದೀವಿ. ಇಷ್ಟೊಂದು ಬೇಕಾಗಲ್ಲ, ಭಾಳ ಜನ ಸೇರಿದಾಗ ಬೇಕಾಗ್ತೈತೆ,
ಹೌದು.
ಎಲ್ರಿಗೂ ಇಷ್ಟ ಆಗ್ತೈತೆ ಇದು. ಆದರೆ ನಮ್ಮ ಅಕ್ಕ ಮಾಡ್ಯಾಳಂದ್ರೆ ಸ್ಪೆಷಲ್ ಟೇಸ್ಟ್ ಇರ್ತೈತೆ.
ಹ್ಮ್.
ಆಕಿದು ಸ್ವಲ್ಪ ರುಚಿ ಇರ್ತಾವೆಲ್ಲ.
ಅಕ್ಕ ಅಕ್ಕ.
ಅದು ನಮ್ಮಕ್ಕ. ಆಕಿ ಇನ್ಸ್ಟಾಗ್ರಾಮ್ ಬಂದಾಗಿದ್ದ ರೀಲ್ಸ್ ನೋಡೋಕ್ಕೆ ಫೇವ್ರೇಟ್ ಆಗ್ಬಿಟ್ಟಾಳೆ.
ಹ್ಮ್, ಅದ್ರಾಗೇ ಇರ್ತಾಳ ಬರೇ ನಮ್ಮವ್ವ.
ಹ್ಞೂ
ಊಟ ಊಟ ಆಯ್ತಾ?
ತವ್ರ ಮನೆಯಿಂದ ಬಂದ್ಬಿಟ್ಟಿದ್ದಾರೆ, ಖುಷಿ ಆಗ್ಬಿಟ್ಟಿದ್ದಾರೆ. ಸಾಕು, ಅದು ಬೇಡ. ಹಾಂ, ಹಾಕಿ ಹಾಕಿ.
ಇದು ಚೆನ್ನಾಗಿದೆ.
ಬದನೆಕಾಯಿ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಇದ್ರ ಒಣಕ ಚಟ್ನಿ
ಅವನಿಗೆ ತೊಯ್ಸ್ಕೊಡ್ಬೇಕು ಆಂಟಿ.
ಡಿಕೆಗ ಏ ಬಿಡ, ಅವನಿಗೆ
ಹ್ಞೂ ಕಡಿ.
ಇಲ್ಲಿ
ಒಂದು ಕರ್ದಂಟಿತ್ತು ನೋಡಿ, ತಿನ್ಗೀತ.
ಹ್ಮ್ ತಿನ್ರಿ, ತುಂಬಾ ಚೆನ್ನಾಗಿದೆ.
ಹ್ಮ್ ಮ್ಯಾಲೆ ಕೊಟ್ಲ.
ಹ್ಞೂ, ಇನ್ನೊಂದು ಸ್ವಲ್ಪ ಕಾರ್ಪೆಂಚಿಂಗ್ ಕೆಲಸ ನಡೀತಾ ಇದೆ. ವುಡ್ ವರ್ಕ್ ಒಂದು ಪೇಂಟ್
ನೀರು ಎಲ್ಲ ತೊಳ್ಕೊಂತ ಬಂದ್ಬಿಟ್ರಿ ಅಂತ ಇವ್ರು ನಮಗೆ ಫ್ರೀ ಎಲ್ಲ ಮುಗಿಸ್ಬಿಟ್ರ.
ಲೈಟಿಂಗ್ಸ್ ಹಾಕ್ತಾ ಇದ್ದಾರೆ. ಅಣ್ಣ ಬಂದ ಅಣ್ಣ. ಸ್ವೀಟಿ ಬಾಯ್.
ಇವನ್ ಶಿವಿನ ರಿಯಾಕ್ಷನ್.
ಸ್ವೀಟಿ.
Princess treatment. ಇಲ್ಲ ಇಲ್ಲ, ಮನೆ ಹತ್ರ, ಕಾಂಪ್ಲೆಕ್ಸ್ ಹತ್ರ.
ಇಲ್ಲೇ ಸ್ವೀಟಿ.
ಅಲ್ಲೋಡ ಅಲ್ಲೋಡ.
ಸ್ವೀಟಿ.
ಮಂಗಲ್ ಬಿಡು, ನಿನ್ನೆ ಐತಿ ನಾಳೆ ಬಂಪರ್ ಆಡಿ ಆಕಿಗೆ.
ಸ್ಮೈಲ್ ಸ್ಮೈಲ್.
ಸುಬ್ಬಿ.
ಸಾಮಾನ್ಯ ಸುಬ್ಬಿ ಅಲ್ಲವ ನೀನು.
ಫ್ರಾಕ್ ಅಲ್ಲಿ ತಾಂಡಿ ಸ್ವೀಟಿ.
ಇದ ತೊಟ್ಲಗಳದು.
ಯಾರೋ ದೊಡ್ಡ ಸೈಜ್ ಕೊಟ್ಬಿಟ್ರ.
ನಾವೇ ತಂದ್ರೆ
ಫ್ಯೂಚರ್ಗೂ ಆಗ್ಲಿ.
ಸ್ವೀಟಿ ನನ್ನ ಜೋಡಿ ಅಂತ ಆಡ್ಬೇಕು ಅವಳು. ಸ್ವೀಟಿ, ಇಲ್ಲಿ ನೋಡಿಲಿ, ಏ ನೋಡಿ. ಆಯ್ತು, ಇಳ್ಸೋ ಇಳ್ಸೋ ಅವಳನ್ನ. ಇಳಿ, ಇಳ್ಸು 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 ಇಳ್ಸು. ಮನೆ ಲೈಟ್ಸ್ ಆನ್ ಮಾಡಿದ್ದಾರೆ. ಊ.
ಫ್ರೆಂಡ್.
ಉಂಡ್ಲು ಉಂಡ್ಲು.
ಸಿ ಕೆ ಬೇಕಾದ್ರೆ ನೂರು ರೂಪಾಯಿ ಸ್ಕ್ಯಾಮ್ ಮಾಡಿಸ್ಕೊಂಡು ಓಡೋಗ್ತಾಳೆ.
ಲೋಫರ್. ಬಾಯ್, ಮತ್ತೆ ಬಾ. ಇಲ್ಲೇ ಇದ್ದು ಮನೆ ನೋಡಿಲ್ಲ. ಹಾಯ್, ನಿಮ್ಗೊಂದು ಕೆಲಸ ರೀ.
ಹತ್ತು ತಿಂಗಳಿಗ ಹುಟ್ಟಿರೋದು, ಮತ್ತೆ ಬ್ರೈನ್ ಆಗ್ಬೇಕ, ಪ್ರೊಸೆಸ್ ಆಗ್ಬೇಕಲ್ಲ.
ಇನ್ನು ಅವನಿಷ್ಟು ತಕೊಳಕ್ಕೆ ಇನ್ನೊಂದು ತಾಸು ಮಾಡ್ತಾರೆ. ಹಳ್ಳಿ ಮೇಷ್ಟ್ರು, welcome. ಹೇಳವ, ಹೆಂಗೆ, ಆರಾಮ?
ಏ ತಡ್ಲೆ, ನಮ್ ಚಿತ್ತನ್ ಏನೇ ಬಂದೈತೆ.
ಅನ್ನಗಡವ.
ಅನ್ನ ನಿಮ್ ದೊಡ್ಡಮ್ಮ, ನಿಮ್ ದೊಡ್ಡ
ಸಬ್ಸ್ಕ್ರೈಬರ್ಸ್ ಮೀಟಪ್.
ದೊಡ್ಡಮ್ಮ ಹೇಳಿದ್ರು, ನಿಮ್ಮ ಹತ್ರ ಹೇಳಿಲ್ಲ.
ನನ್ನ ಬಿಗ್ ಫ್ಯಾನ್. ಹಾಯ್ ಮಾಮ.
ಹಾಯ್ ಮಾವನ ಮಗಳೇ, ಮಾವನ ಮಗಳಿಗೆ ನಾವು ಯಾವಾಗಿದ್ರು ಕಣ್ಣೊಡೆಯದೆ.
ಗಿಲ್ಲಿ ಡೈಲಾಗು. ನನ್ನ ನನ್ನ ಇನ್ನೊಂದು
ಪ್ರಯಾಣ ಆಗಿದೆ. ಹಂಗೆ.
ಗೋಬಿ ಬಂದಿದೆ, ಬಟ್ ಇವ್ರು ಫಾಲೋ ಮಾಡೋದು ನನ್ನ diet, intermittent. Hello, please don't laugh. Follow ಮಾಡ್ತೀಯಾ ಇಲ್ಲ ಅಂತೆ?
ಹಂಗಂದ್ರೆ ಇಡೀ ಇವಾಗ ಏನು ತಿನ್ಬಾರ್ದು.
ಇವತ್ತೇನು ಊಟ ಮಾಡಲ್ಲ.
ಏನು ತಿನ್ನೋದ?
ಜ್ಯೂಸ್.
ಈಗ ನಾನು ಗೋಬಿ ತಿಂತೀನಿ.
ಮಸಾಲ ಮಜ್ಜಿಗೆ.
ಇದನ್ನ ಬಂದ ತಕ್ಷಣ ಡಯಟ್ ಕ್ಯಾನ್ಸಲ್ ಆಯ್ತು. ನಮ್ಮ ಟ್ರೀಟ್ ಸ್ಪಾನ್ಸರ್ಸ್ ಅರ್ಚನಾ ಅಂಗಡಿ.
ನಮ್ಮ ಆಫೀಸ್ನ ಮರಿಯಕ್ಕೆ.
ಈಗ ಬರ್ತೀವಲ್ಲ ಆಧಾರ ಇರೋದಿಲ್ಲ.
ಹ್ಮ್ ಅಲ್ವಾ, ಅಲ್ಲಿ ಮಸ್ತ್ ಇತ್ತು.
ಹ್ಞೂ, ನಾವು ಹೋಗಿದ್ದು ಬಿಡಮ್ಮ.
ಹೊಸಪೇಟೆಗೆ ಹೋಗೋ ದಾರಿ, KUDLIGI ಬರೋ ದಾರಿ ಅಲ್ಲ.
ಅವ ಹಿಂಗೆ ಹೋಗ್ಬೇಕ್ರನೆ.
ರೋಟಿ, ದಾಲ್, ಬೆಂಡಿ ಫ್ರೈ.
ಹಾ, ಹೋಗ್ಬೇಕಾದ್ರೇನೆ ಅತ್ತೆ.
ಹಾಂ, ನಾವು ಹೋಗಿದ್ದು ತಗ ಒಂದ್ಸರಿ ನಾಳೆ.
ಅಲ್ಲಿ ಒಂದು ಬ್ಯಾಟಿಂಗ್, ಇಲ್ಲಿ ಎಲ್ಲ ಬಾಯ್ಸ್ ಬ್ಯಾಟಿಂಗ್. ಕಂಟೆಂಟ್.
ಆಕಿ ನಾಳೆ ಬರ.
ನೀನೇ ಏನು ತಿನ್ಲಿಲ್ಲ ಅಕ್ಕ, ಡಯಟ್ ಮಾಡ್ಬೇಡ, ಬರೀ ಸೌತೆಕಾಯಿ ತಿನ್ಬೇಡ.
ನಾನ್ ಡಯಟ್.
ನಂದು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಫಾಲೋ ಮಾಡ್ತಾರೆ.
ಯಾರು ಹೇಳಿದ್ಲ ಹಂಗ? ಸುಮ್ಮನೆ ನೀನು ಅವಳದು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಫಾಲೋ ಮಾಡ್ತಿದ್ಯಾ?
True fan.
ಈಕಿ ಈಕಿ ಮಾಡ್ತಾರೆ.
ಸೌತೆಕಾಯಿ ತಿಂತಾ ಇದ್ದಾಳೆ ಬರೇ. ಇದೆಲ್ಲ ನಮಗ್ ತಿನ್ಸ್ಬಿಟ್ಟು.
ಹೇಳಿರೋರು ಏನ್ ತಿಂತಾ ಇದಾರೆ?
Jeera rice, dal. Say hi please, say hi.
ನಮ್ ನ್ಯೂಸ್ ಹಾಯ್.
ಮೊಸರನ್ನ ಚೆನ್ನಾಗಿತ್ತು. Thank you. Next ಇವ್ರನ್ನ ಇಟ್ಕೊಂಬಿಡಿ ಇಲ್ಲೇ ರೊಟ್ಟಿ ಮಾಡಕ್ಕೆ.
ಸಿಕ್ಕೇ ಬಿಡ್ ಟೊಮೊಟೊ ಹೆಚ್ಚು ಬಾರ.
ನೀನ್ ಹೆಚ್ಚು ಬೇಕಾದ್ರೆ. ಈಗ ನಾನ್ ಆ ಕೆಂಡದಲ್ಲಿ
ಆನಿಯನ್.
ಒಂದ್ ಹಾಡು ಹೇಳ, ಅವಳು ಇವ್ಳು ವಿಡಿಯೋ ಮಾಡ್ಕೊಂತಾಳೆ.
<laughs>
ಮೊಬೈಲ್ನಾಗೆಲ್ಲ ಮೊಬೈಲ್ನಾಗೆಲ್ಲ ಹಾಕ್ತಾಳ, ನಿನ್ನೆಲ್ಲ ಟಿವಿಯಾಗ ಬರ್ತಿ ಸಿಗಲ್ಲ.
ಅದು ಬೆಂದೈತೆ ಅಂತ ಹೆಂಗ್ ಗೊತ್ತಾಗತ್ತೆ?
ಅದೆಲ್ಲ ಬಬ್ಬಲ್ಸ್ ಬರ್ತಾವಂತ ಹೇಳು.
ಅದು ಬಬಲ್ಸ್ ಬರ್ತಾವ, ಸೇಮ್ ಹಂಚ್ ಮೇಲೆ ರೊಟ್ಟಿ ಹಾಕ್ದಂಗ ಅಷ್ಟೇ.
ನೀನ್ ಇಲ್ ಬಾರೆ, ಇಲ್ ಬಾರೆ.
ಏ ಅದು ಕಿತ್ಕೊಂಡ್ ಬರ್ತೈತಿ.
ಯಾವ್ದು? ಇಲ್ಲ ಇಲ್ಲ,
ನಾನ್
ನೋಡಲ್ಲ ವೈಭವ್ ಎಕ್ಸ್ಪರ್ಟ್.
ನಿಮ್ ಬ್ರದರಿಗೆ ತೆಗ್ದಿದ್ ರೊಟ್ಟಿ ಎಲ್ಲ ನಿಮ್ಗೆ.
ವೈಭವ್ ಫುಲ್ ಎಕ್ಸ್ಪರ್ಟ್ ಆಗ್ಬಿಟ್ಟಾನೆ.
ಇವ್ರು ತೆಗ್ದಿದ್ದು ನಮ್ಮ ಮನೆಯವ್ರ ರೊಟ್ಟಿ ಎಲ್ಲ ನಿಮ್ಗೆ. ಆಗ ರೊಟ್ಟಿ ರೊಟ್ಟಿ ಇದ್ರಾಗ ನಮ್ಮ ಮನೆಯವ್ರು.
ಬಾರಿ ಬಾರಿ.
ಹಾಡ್ತೀರಾ? ಇರ್ಲಿ, ಹಂಗೆ ಒಂದ್ ಲೈನ್ ಬಿಡಿ ಪ್ಲೀಸ್.
ಏ ಒಂದ್ ಇದನ್ನ ಒಂದ್ ಫ್ಯಾಮಿಲಿ ಒಂದ್ ಇಬ್ರು ಕೊಡ್ಬೇಕು ಕಣ.
ಹ್ಮ್
ಇರ್ಲಿ ಒಂದ್ ನೋಡಿ ಹೊಡಿ ನೀನು.
ತಡಿ ಬ್ರೋ.
ನೀನು ಯಾಕಪ್ಪ?
ಹಾಡ್ ಹೇಳ.
ಏ
ನೋಡಿ ಎಷ್ಟು ಫ್ಯಾನ್ಸ್ ಇದಾರೆ ನಿಮ್ಗೆ.
ಆತ ಬಿಸಿ.
ರೊಟ್ಟಿ ನೋಡಿ ಯಾಕೆ ಬರ್ತಿಲ್ಲ? ಹೌದ್ರಾ? ಅದ್ ಇನ್ನೊಂದ್ ಕಡೆ ತಿರುಗ್ಸಲ್ಲ ವೈಭವ್?
ಯಾವ್ದು ಹಂಗಿಲ್ಲ ಅದು.
ಹೌದಾ?
ಏ ಅಲ್ಲ, ಆಕಿ ಬೇಕೊಂದು ಹಾಡು ಹೇಳಪ್ಪ, ಹಂಗೆ ಮಾಡ್ಬೇಡ. ಜನ ಹೇಳು.
ಹೇಳು ಮಾರೆ.
ಇಲ್ಲ ಇಲ್ಲ, ಬೇಕದು. ಏ
ಓ ಇಷ್ಟೇ, ರೆಡಿ.
ಎರಡು.
ಫುಲ್ ಪ್ರೋ ಆಗಿದ್ದಾನೆ ವೈಭವ್.
ಏನಿಲ್ಲ.
ಯಾವ್ದನ್ನ?
ಯೂಟ್ಯೂಬ್ನಾಗ ಬರ್ತಿ.
ಪನ್ನೀರ್ ಪನ್ನೀರ್ ಕೊಡ್ತೀನಿ ಆಡಿ.
ಹೇಳಮ್ಮ, ಯೂಟ್ಯೂಬ್ನಾಗೆಲ್ಲ ಬರ್ತೀನಿ ನೀನು ಹೇಳ.
ಆಡಿ ಒಲಿ ಫೇಮಸ್ ಆಗಿ ಯಾಕೆ ಮಾಡ್ತೀರಿ?
ಕರೆ ಬಂದ್ರು.
ಇಲ್ಲಿ ಇಲ್ಲಿ ಕಿಲ್ಲಿದಡಿಗೆ ಅಷ್ಟೇ ಜೋರಾಗಿ ಆಡ್ಬೇಡ.
ನಮಗಷ್ಟೇ ಆಡಿ.
ಹೋಗು.
ಲಾಕ್ ಹೆಂಗೆ?
ನಾಲ್ಕು ಮಸಾಲೆ ರೈಸ್, ಎರಡು ಗೀ ರೈಸ್ ಬರಕ್ ನೋಡ್ರಿ ನಿಮಗೆ.
ಅದು ಸೀದೋಗ್ಬಿಟ್ರೆ
ತೆಗಿತೀವಲ್ಲ.
ಅದು ಬೆಂದಿದೆ ಅಂತ ಗೊತ್ತಾಗ್ಬಿಡುತ್ತಾ? ನಿಂಗೆ ಹೆಂಗ್ ಗೊತ್ತು ವೈಭವ್?
ಅಭ್ಯಾಸ ಆಗ್ಬಿಟ್ಟೆ.
ಬಿಸಿ ಬಿಸಿ ರೊಟ್ಟಿ ರೋಟಿ. ನೀನೇ ಹೇಳ್ಬಿಡು ಏನಂತ. ನಮ್ಗೆಲ್ಲ ಊಟ ಮಾಡಿಸಿ. ಇಬ್ರು ಡಯಟ್ ಮಾಡ್ತಾ ಇದ್ದಾರೆ.
ನಾವಿಬ್ರು ಕರ್ಡ್ ರೈಸ್ ತಿಂತೀವಿ, Only curd rice.
Only curd rice. ಹುಡ್ಕಾಟ ಫಾರ್ ರೂಮ್. ಅಲ್ಲೂ ಬರ್ತಾ ಇದ್ದಾರೆ ಕೊತ್ಲಾಂಜನೇಯ. ಅಷ್ಟೇ.